ಫ್ರೆಂಡ್ಸ್, ಈಗ Disc ಹೋಗಿದೆ, ಇಲ್ಲಿ ಚೇಂಜ್ ಮಾಡೋಕೆ ಬಂದಿದ್ದೀವಿ ನಾವು. ನಮ್ಮ ಇರ್ಫಾನ್ ಜಿ, ಮೋಮಿನಿ ಡ್ರೈವರ್ ಮತ್ತು ಎಲ್ಲ ಥರನ ಹೆಲ್ಪ್ ಮಾಡೋವಂಥ ಒಬ್ಬ ವ್ಯಕ್ತಿ ಕರ್ಕೊಂಬಂದಿದ್ದೀವಿ. ಈಗ ಬನ್ನಿ, ಚೇಂಜ್ ಮಾಡ್ತೀವಿ, ನೋಡೋಣ. ಹ್ಞೂ ಯಾಕಣ ಯಾಕಣ ತಗೊಂಡು ಹೋಗ್ತೀನಿ. ಈ ಥರದ ಇದ್ರೆ ಚೆನ್ನಾಗಿತ್ತು.
ಇನ್ನೇನು ಇವ್ನು ಹೇಳ್ತಾನಲ್ಲ ಹೋಗ್ತಾ ಇದೀವಿ ಅಂತ ಎಲ್ಲ.
ಈಗ ಏನು ತಗೊಂಡು ಹೋಗ್ತೀವಿ ಫಸ್ಟು?
ಹಾಂ, ಈ ಚಪ್ಪಲಿ ಹಾಕೊಂಡು ಹೋಗೋಣ ಸ್ವಲ್ಪ ದೂರ ಅಂತ.
ಏನು ತಗೊಂಡು ಹೋಗ್ತೀಯ?
ಚಪ್ಪಲಿ ಹಂಗೆ ಕೇಳ್ತಾನೆ.
ಹೇಳ್ತಾ ಇದೀನಿ, ಮತ್ತೆ ತಗೊಂಬರಕ್ಕೆ ಹೋಗ್ಬೇಕಲ್ಲ ಮತ್ತೆ.
ಹಾಂ, ಪೈಪ್ ಇತ್ತಲ್ಲ ಯಾಕಣ?
ಕಟಿಂಗ್ ಪೇರ್ ಅಣ್ಣ,
ಏ ಕಟ್ಟಿದ್ದಾರೆ ಅಂತ ಹೇಳಿಲ್ಲ, ಕರೆಕ್ಟ್ ಕೊಡು.
ಗುರು ಕಟಿಂಗ್ ಪೇರ್ ಒಂದು
ಕಟ್ಟಿದ್ದಾರೆ ಏನು ಇಟ್ಕೊಂಬ ತಗೋ, ಎಲ್ಲಿ ಸಿಗತ್ತೆ
ಅಲ್ಲೇನು ಇಲ್ಲ ಅಣ್ಣ. ಇದು ವೈರ್ ಇಟ್ಕೊಂಡು ಹೋಗ್ತೀಯಾ?
ಯಾವ್ದಾ ಐತಲ್ಲ ಸುಳಿ.
ಇದು ಹ್ಞೂ ತಗೊಂಡು ಪೈಪ್ ಅಣ್ಣ, ಫಸ್ಟ್ ಮುಂದಕ್ಕೆ ಇದು ಮಾಡ್ಕೊಂಡು ಹೋಗು.
ಹ್ಞೂ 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 ನೋಡ್ದಾ?
ಅಣ್ಣ ಯಾಕಣ್ಣ ಯಾಕೆ
ತಡಿ ನೋಡ್ತೀನಿ. ಸರಿನಾ?
ನೋಡಂಗೆ ನಿನ್ನ ವೀಡಿಯೋ ಕಾಲೊಳಗೆ ಹೋಗ್ತದೆ.
ಹೋಗ್ತಾ ಹೋಗ್ತಾ ಒಳಗೆ ಹೋಗುತ್ತೆ. ಹ್ಞೂ, ಲೂಸ್ ಐತೆ, ಗಟ್ಟಿಲ್ಲ.
ಹ್ಞೂ
ಇಲ್ಲಿ ಮಾತ್ರ ಗಟ್ಟಿ, ಇಲ್ಲಿ ಗುಣಿತದೆ.
ಹ್ಞೂ ಹಂಗೆ ಪೈಪ್.
ಅಲ್ಲಿ ಹೋಗ್ ಆಗಲ್ಲ ಮಚ್ಚ.
ಹ್ಞೂ
ನಿತ್ಕೋ ನಿತ್ಕೋ ಗುರು ಅಲ್ಲಿ. ಹಾಂ, ಗುಂಡಿ ಐತೆ, ಗುಂಡಿ ಐತೆ.
ನಿಧಾನಕ್ಕೆ ಹೋಗೋಣ.
ಅವ್ನು ಹೋಗ್ತಾನೆ ಬಿಡು. ಗುಂಡಿ ಐತಲ್ಲಿ. ಹಂಗೆ ಹೋಗು, ಗೈ ಪಕ್ಕದಿಂದ ಹೋಗು, ಗೈ ಪಕ್ಕದಿಂದ ಹೋಗು.
ಹಣ್ಣು ಹೋಗ್ಕೊಂಬಿಡ್ತೇನೆ.
ಆ ಮುಳ್ಳಿದಾವಲ್ಲ ಅದಕ್ಕೆ.
ಏನ್ ಗೊತ್ತಾ, ಅಲ್ಲಿಂದ ಇಲ್ಲಿಗೆ ಉದ್ದ ಐತೆ,
ಹಾಂ, ಅಲ್ಲಿಂದ
ಇಲ್ಲಿಂದ ಕಡಿಮೆ.
ಹೌದಾ?
ಹೋಗ್ಬೋದು ಗುರು, Raghu.
ನಾನು ಅಂತೂ ಇಂತೂ ಮನಸ್ಸು ಮಾಡಿ ನೀರಿಗಿಳಿದೆ ಫ್ರೆಂಡ್ಸ್. ನೀರು ಇಳ್ಕೊಂಡು ಅಲ್ಲಿ ಸ್ವಲ್ಪ ಗುಂಡಿ ಹೊಡೆದಿದ್ರು. ಅಲ್ಲಿಂದ ಒಂದು ಹತ್ತು ಮೀಟ್ರು ಈಜ್ಕೊಂಡು ಹೋದೆ. ಕಂಬದ ಸುತ್ತ ಸ್ವಲ್ಪ ಗುಂಡಿ ಹೊಡೆದಿರಲಿಲ್ಲ. ಅಲ್ಲಿಗೋಗಿ ಲ್ಯಾಂಡ್ ಆದಮೇಲೆ ನನ್ನ ಫ್ರೆಂಡ್ಗೆ ಸಹಾಯ ಮಾಡಿದೆ ಡಿಸ್ಕ್ ಹಾಗೂ ವೈರ್ ಕೊಡೋಕ್ಕೆ. ನನ್ನ ಫ್ರೆಂಡ್ ಪಾಪ ಕೈಗೆ ಗಾಯ ಆಗಿದ್ದರು, ಅವರು ಕಂಬ ಹತ್ತಿದ್ರು. ನಾನೇ ಹತ್ತುತ್ತೀನಿ ಇರೋ ನೀನು ಕೆಳಗೆ ಅಂತ ಹೇಳ್ಬಿಟ್ಟು ತುಂಬ ಒಂದು ಹೆಲ್ಪ್ ಮಾಡಿದ್ರು ನನಗೆ ಆ ದಿನ ಕೆಲಸ ಮಾಡೋಕ್ಕೆ. ಆ ನೀರು ಹೊಸದಾಗಿ ಬೇರೆ ಕಡೆಯಿಂದ ಬೇರೆ ಜಮೀನುಗಳಿಂದ ನೀರು ಹರಿದು ಬಂದಿದ್ದರಿಂದ ತುಂಬ ಕೆಸರಾಗಿತ್ತು. ಹೊಸ ನೀರಾಗಿತ್ತು ಆ ನೀರು, ತುಂಬ ಕೆಸರಿತ್ತು. ಅದು ಹೆಂಗೆ ಹತ್ತಿದ್ರು ನಮ್ಮ ಫ್ರೆಂಡ್ ಅಂತ ಅವ್ರಿಗೆ ಗೊತ್ತು. ಕಂಬನ ಕಾಲು ಜಾರ್ತಾ ಇರುತ್ತೆ, ಕೈ ಮೈ ಎಲ್ಲ ಒದ್ದೆ ಆಗಿದ್ದರು. ಆ ಥರ ಹತ್ತೋದೊಂದು ಸಾಹಸ ಅಂತಲೇ ಹೇಳ್ಬೋದು. ನನ್ನ ಫ್ರೆಂಡ್ ಹಂಗೂ ಹಿಂಗೂ ಹತ್ತಿದ್ರು. ಇಂಡಕ್ಷನ್ ಬೇರೆ ಬರ್ತಾ ಇದ್ದ ಕಾರಣ ನಾವು ಲೈನೆಲ್ಲ ಹಿಂದ್ಗಡೆ ಅರ್ಥ ಮಾಡ್ಕೊಂಬಂದಿದ್ವಿ. ಹಾಗಾಗಿ ಯಾವುದೇ ಥರದ ಒಂದು ಇಂಡಕ್ಷನಲ್ಲಿ ಬರ್ತಾ ಇರಲಿಲ್ಲ. ಹೋಗಿ ಡಿಸ್ಕ್ ಸಂಪೂರ್ಣವಾಗಿ ಹೋಗಿತ್ತು. ಆ ಡಿಸ್ಕ್ನ ಬಿಚ್ಕೊಳ್ಳೋಕ್ಕೆ ಆರಾಮಾಗಿ ಹಾರಿಜೆಂಟ್ಲ್ ಮೇಲೆ ಕೂತ್ಕೊಂಡ್ರು ನನ್ನ ಫ್ರೆಂಡ್. ನಾನು ಕೆಳಗಡೆಯಿಂದ ವೈರೆಲ್ಲ ರೆಡಿ ಮಾಡ್ತಾಯಿದ್ದೆ ಅವ್ರಿಗೆ ಕೊಡೋಕ್ಕೆ. ನೋಡಿ ಮುಂದೆ ಏನಾಗುತ್ತೆ ಅನ್ನೋದನ್ನು ನಾನು ಇನ್ನೂ ವಿಡಿಯೋದಲ್ಲಿ ತೋರಿಸ್ತೀವಿ. ದಯವಿಟ್ಟು ಸಂಪೂರ್ಣವಾಗಿ ವಿಡಿಯೋನ ವೀಕ್ಷಿಸಿ. ಹಾಗೆ ಹೊಸದಾಗಿ ಯಾರಾದರೂ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಮಗೆ ಮತ್ತಷ್ಟು ವಿಡಿಯೋಗಳನ್ನ ಮಾಡೋದಕ್ಕೆ ಇನ್ನೂ ನಿಮ್ಮ ಪ್ರೇರ ಪ್ರೇರಣೆ ಆಗುತ್ತೆ. ನೀವು ನೋಡೋದೇ ನಮಗೆ ಖುಷಿ, ಮತ್ತಿನ್ನೇನೂ ಇಲ್ಲ. ಬಟ್ ಸೇಫ್ಲಿ ಕೆಲಸ ಮಾಡಿ ಅಂತ ನಾವು ಎಲ್ಲ ಲೈನ್ಮೆನ್ಗಳಿಗೆ ಹೇಳ್ತೀವಿ. ನಾವು ರಿಸ್ಕ್ ತಗೊಂಡ್ವಿ ಅಂತ ಹೇಳ್ ಹೇಳ್ತಾ ಇಲ್ಲ. ಅದೇನು ಟೆನ್ ಮಿನಿಟ್ ಡಿಸ್ಟೆನ್ಸ್ ಇದ್ದರಿಂದ ಮಾತ್ರ ನಾವು ಹಂಗೆ ಈಜ್ಕೊಂಡು ಹೋದ್ವಿ. ಅದೇ ತುಂಬ ದೂರ ಇದ್ದಿದ್ರೆ ನಾವು ತೆಪ್ಪನ ಬಳಸ್ತಾ ಇದ್ವಿ. ಹಾಗೆ ನಾವು ಸೇಫ್ಟಿಗೋಸ್ಕರ ವೈರ್ ಮತ್ತು ಹಗ್ಗನೂ ಇಟ್ಕೊಂಡಿದ್ವಿ. ನೀವು ಅದೇ ರೀತಿ ಸೇಫ್ಟಿ ಯೂಸ್ ಮಾಡಿಕೊಂಡು ಕೆಲಸ ಮಾಡಿ ಫ್ರೆಂಡ್ಸ್ ಆದಷ್ಟು. ಕೆಲವರೆಲ್ಲ ಹೇಳ್ತಾರೆ ಏನು ಸಂಬಳ ಕೊಡಲ್ವಾ ಕೆಲಸ ಮಾಡ್ತಾರೆ ಅಂತ. ಆದರೂ ಈ ರೀತಿ ಮಾಡೋದಕ್ಕೆ ಒಂದು ಡಬಲ್ ಗುಂಡಿಗೆ ಬೇಕು. ನನ್ನ ಫ್ರೆಂಡ್ಗೆ ನಾನು ಕಟಿಂಗ್ ಬರೆಸ್ದೆ, ಬಟ್ ಅವ್ರಿಗೆ ಸಿಗಲಿಲ್ಲ. ಸಿಗಲಿದ್ದರಿಂದ ಕೆಳಗೆ ಮತ್ತೆ ಕಟಿಂಗ್ ಪೇರ್ ಕೆಳಗೆ ಬಿದ್ದುಬಿಡ್ತು ನೀರೊಳಗೆ. ಹುಡ್ಕೋದು ತುಂಬ ಕಷ್ಟ ಆಯಿತು. ಕಂಬದಿಂದ ಪಕ್ಕದಲ್ಲಿ ಮತ್ತೆ ಗುಂಡಿ ಹೊಡೆದಿದ್ರು, ಆ ಗುಂಡಿ ಒಳಗೆಲ್ಲ ಹೋಗಿತ್ತು. ಸೊ ನಾನದು ಸುಮ್ಮನಾಗ್ಬಿಟ್ಟು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡೆ. ಆ ಡಿಸ್ಕ್ ಬೇರೆ ಡಿಸ್ಕ್ ರೆಡಿ ಮಾಡಿದ್ದು ಡಿಸ್ಕ್ ಕೊಟ್ಟೆ. ಆ ಡಿಸ್ಕಿಗೆ ಅವರು ವೈರ್ ಹೊಡ್ಕೊಂಡು ಆ ಡಿಸ್ಕ್ನ ಅವರು ಕಟ್ಕೊಳ್ತಾರೆ.
ದೃಶ್ಯದಲ್ಲಿ ನೋಡ್ಬೋದು ನಾನು ಕಟಿಂಗ್ ಪ್ಲೇಯರ್ಗೆ ಹೇಗೆ ಹುಡುಕಾಟ ನಡೆಸ್ತಾ ಇದ್ದೀನಿ ಅಂತ. ಏನು ಮಾಡೋದು, ಅದು ನೀರೊಳಗೆ ಬಿದ್ದುಬಿಟ್ಟೆಲ್ಲ ಕಳೆದೋಯ್ತು, ಸಿಗಲಿಲ್ಲ ಕೊನೆಗೂ. ಹಾಗಾಗಿ ನಮ್ಮ ಫ್ರೆಂಡು ಹೊಸ ಡಿಸ್ಕ್ ಹಾಕ್ಕೊಂಡು ಅದೇ ಹಳೆ ಡಿಸ್ಕ್ ಸಮೇತ ಆ ವೈರ್ ಕೊಡಿದ್ರು. ಸದ್ಯಕ್ಕೆ ನಾವು ಆ ಊರಿಗೆ ಕರೆಂಟ್ ಕೊಡಬೇಕಾಗಿತ್ತು. ಅದು ಪ್ರತಿ ದಿನ ರಾತ್ರಿ ಮಳೆ ಬಂದಾಗ ಲೈನ್ ಟ್ರಿಪ್ ಆಗೋದು. ಆ ಡಿಸ್ಕಿಗೆ ಹೋಲಾಗಿತ್ತು, ಆ ಡಿಸ್ಕಿಗೆ ನೀರು ಹೋಗಿದ ತಕ್ಷಣ ಲೈನ್ ಟ್ರಿಪ್ ಆಗೋದು, ಕರೆಂಟ್ ಹೋಗೋದು. ಹಾಗಾಗಿ ನಾವು ಅದನ್ನು ತಡೆಗಟ್ಟಬೇಕು ಅಂತ ಹೇಳ್ಬಿಟ್ಟು ಏನಾದರೂ ಮಾಡಿ ಈ ಸಮಸ್ಯೆನ ಬಗೆಹರಿಸ್ಬೇಕು ಅಂತ ಆ ಡಿಸ್ಕ್ನ ಬದಲಾಯಿಸಿದ್ವಿ. ವೈರ್ಸ್ ಹೇಗಾದರೂ ಪರವಾಗಿಲ್ಲ, ಅಲ್ಲೇನೊಂದು ಒಂದು ಎರಡು ಮೀಟ್ರು, ಒಂದು ಮೀಟ್ರು, ಒಂದೂವರೆ ಮೀಟ್ರು ಕೆಳಗೆ ಬಂತು ವೈರು, ಏನೂ ಮಾಡೋಕ್ಕೆ ಬರೋಲ್ಲ. ಬಟ್ ನಾವು ಸಮಸ್ಯೆನ ಬಗೆಹರಿಸ್ಬೇಕಾಗಿತ್ತು. ಅದು ಪ್ರತಿದಿನ ರಾತ್ರಿ ಮಳೆ ಬಂದಾಗ ಲೈನ್ ಟ್ರಬಲ್ ಬರೋದು. ಎರಡು ಮೂರು ದಿನ ಅದೇ ರೀತಿ ಆಯಿತು, ನಮಗೂ ತುಂಬ ಬೇಜಾರಾಯಿತು. ಆ ಟ್ರಬಲ್ ಸಿಗ್ತಾ ಇರಲಿಲ್ಲ. ಬಟ್ ಅದೇ ಬಿಸಿಲತ್ತ ತಕ್ಷಣ ಲೈನ್ ಅದು ಸ್ಟ್ಯಾಂಡ್ ಆಗೋದು, ಲೈನ್ ಚಾರ್ಜ್ ಆಗಿಬಿಡೋದು. ಹಾಗಾಗಿ ನಮಗೂ ಭಾಳ ರೋಸ್ತಿತ್ತು. ಹಾಗಾಗಿ ಮಳೆ ಬರಬೇಕಾದ್ರೆ ಹೋಗಿ ಅಲ್ಲಿ ನಿಂತ್ಕೊಂಡು ಚಾರ್ಜ್ ಮಾಡಿಸಿದಾಗ ಸೌಂಡ್ ಆಗಿದ್ದ ಕಾರಣ ಅದು ನಮಗೆ ಆ ಡಿಸ್ಕ್ ಹೋಗಿದ್ದು ಸಿಕ್ತು. ಹಾಗಾಗಿ ಬೇಗ ಆ ಡಿಸ್ಕ್ನ ಚೇಂಜ್ ಮಾಡಬೇಕು ಅಂತ ನಾನು ನಮ್ಮ ಫ್ರೆಂಡ್ ಇಬ್ಬರು ಪಣ ತೊಟ್ಬಿಟ್ಟು ಆ ಡಿಸ್ಕ್ನ ಚೇಂಜ್ ಮಾಡೋಕ್ಕೆ ಈ ದಿನ ಬಂದು ಈ ದಿನ ಕೆಲಸ ಮಾಡಿದ್ವಿ. ಕೆಲಸ ಮಾಡಿ ಆ ಕೆಲಸದಲ್ಲಿ ನಾವು ಸಕ್ಸಸ್ ಕೂಡ ಆದ್ವಿ. ಎಲ್ಲರೂ ಇದೇ ರೀತಿ try ಮಾಡೋಕೆ ogbedi, ಇದು ತುಂಬ ಅಪಾಯಕಾರಿ. ಎಲ್ಲ ಒಂದು ಸುರಕ್ಷಿತ ಸಾಮಗ್ರಿಗಳನ್ನು ಬಳಸಿ ನೀವು ಕೆಲಸ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನನಗೆ ದಯವಿಟ್ಟು ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ಇಷ್ಟ ಇದ್ದರೆ ದಯವಿಟ್ಟು ಲೈಕ್ ಮಾಡಿ. Thank you and love you all. ನಾವು ಅಲ್ಲಿಂದ ಹೊರಟು ಮತ್ತು ನೆಕ್ಸ್ಟ್ ಪ್ರಾಬ್ಲಮ್ಸ್ ಇರುತ್ತೆ, ಲೈನ್ ಪ್ರಾಬ್ಲಮ್ಸ್, ಅಲ್ಲಿಗೆ ಹೋಗ್ತೀವಿ. ಜೈ ಹಿಂದ್, ಜೈ karnataka ಮಾತೆ, ಜೈ Bescom, ಜೈ Powerman.
ನಾನು ಏಯ್.